ಮಕ್ಕಳ ಕ್ರೀಡಾ ಭವಿಷ್ಯ ನಿರ್ಮಾಣಕ್ಕೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಕ್ರೀಡಾ ತರಬೇತಿ ಸಹಕಾರಿಯಾಗಿದೆ ಎಂದು ರಾಜ್ಯ ಕ್ರಿಕೆಟ್ ತರಬೇತಿದಾರರಾದ ಶಿವಾಜಿ ವಡ್ಡರ್ ಹೇಳಿದರು.
ದಾಂಡೇಲಿ ನಗರದ ಬಂಗೂರು ನಗರ ಪದವಿ ಮಹಾವಿದ್ಯಾಲಯದ ಸಭಾಭವನದಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯನ್ನು ಉದ್ಘಾಟಿಸಿದ ರಾಜ್ಯ ಕ್ರಿಕೆಟ್ ತರಬೇತುದಾರರಾದ ಶಿವಾಜಿ ವಡ್ಕರ್ ಅವರು summer leather ball cricket coaching ಶಿಬಿರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಆಸಕ್ತಿ ಮತ್ತು ಪರಿಶ್ರಮ ಇದ್ದಲ್ಲಿ ಯಶಸ್ಸು ಸಾಧ್ಯ. ಈ ಭಾಗದ ಮಕ್ಕಳನ್ನು ಅತ್ಯುತ್ತಮ ಕ್ರಿಕೆಟರನ್ನಾಗಿ ರೂಪಿಸುವ ಮಹತ್ವಾಕಾಂಕ್ಷಿ ಉದ್ದೇಶದೊಂದಿಗೆ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಜನ್ಮ ತಳೆದಿರುವುದು ಈ ಭಾಗದ ಮಕ್ಕಳ ಸೌಭಾಗ್ಯ. ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ರಚನೆಯಾಗಿರುವ ಈ ಕ್ರಿಕೆಟ್ ಅಕಾಡೆಮಿ ಭವಿಷ್ಯದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಮಹತ್ವದ ಶಕ್ತಿಯಾಗಲಿದೆ ಎಂದರು.
ಕ್ಲಿಯರ್ ಐತಂತಂದ್ರೆ ಇಲ್ಲಿ ಮಕ್ಕಳಿಗೆ ಏನಾದರೂ ಒಂದು ಮಾಡಬೇಕು. ಯಾಕಂದ್ರೆ ಅವ್ರು ಆಡೋ ಟೈಮ್ನಾಗ ಏನೇನು ನಾವು ಪ್ರಾಬ್ಲಮ್ ಅನುಭವಿಸ್ಯಾರ, ಈಗಿನ ಮಕ್ಳಿಗೆ ಏನೋ ಅದು ಬೇಡ ಅಂತೇಳಿ ಕ್ಲಿಯರ್ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಅಕಾಡೆಮಿ ಓಪನ್ ಮಾಡತ್ತಾರೆ. ಸೊ ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ, ಫಸ್ಟ್ ನಮ್ದು ಈ ಥರ ಒಂದು ಅಸೈನ್ಮೆಂಟ್ ಹಿಂಗೆ ಮಾಡ್ಬೇಕಂತೇಳಿ ಬಂದಾಗ ನಾವು ಒಂದು ಸಲ ವಿಸಿಟ್ ಮಾಡಿದೆ ಇಲ್ಲಿ. ಸೊ ಅವ್ರಿಗೆ ಕೇಳಿದೆ, ಏನೇನು ನಡೆಯತೈತಿ, ಏನೇನಿಲ್ಲ ಅಂತೇಳಿ. ಸೊ ಈ ಥರ ಇಷ್ಟು ಮಂದಿ ಎನ್ರೋಲ್ ಮಾಡ್ಯಾರ, ಅವ್ರಿಗೆ ಏನೇನು ಹೇಳತ್ತೀರ ಅಂತ ಕೇಳಿದೆ ನಾನು. ಇಲ್ಲ, ಅವ್ರಿಗೆ ಏನು ಹೇಳತ್ತಿಲ್ಲ, ಜಸ್ಟ್ ಫೀಸ್ ತೊಗೊಳತ್ತೀನಿ, ಕಳ್ಸ್ಬಿಡತ್ತೀನಿ. ಯಾಕಂದ್ರೆ ನಾನು ರನ್ ಮಾಡ್ತೇನೆ SDN cricket academy ಅಂತೇಳಿ. ನಾವು ಯಾರು ಸ್ಟೂಡೆಂಟ್ ಎನ್ರೋಲ್ ಮಾಡತ್ತೀವಿ ಅಂತಂದ್ರೆ ಅವ್ರಿಗೆ ಏನೇನು ತರಬೇಕು, ಏನೇನಿಲ್ಲ ಅಂತೇಳಿ ಮೊದಲೇ ಹೇಳ್ಬಿಡ್ತೀವಿ. ಒಂದು ಕಿಟ್ ಬ್ಯಾಗ್, ಒಂದು ಇದಾದ. ಬಟ್ ಇವ್ರಿಗೆಲ್ಲ ಕೇಳಿದ್ರೆ, ಇಲ್ಲ ಸರ್, ನಾವೇ ಕೊಟ್ಬಿಡ್ತೀವಿ ಎಲ್ಲ ಅಂತಂದ್ಬಿಟ್ರು. But it shows their intensity, intention ಏನಂತಂದ್ರೆ ಇಲ್ಲಿ ಮಕ್ಕಳಿಗೆ ಒಂದು ಪ್ರೊವೈಡ್ ಮಾಡಿ ಒಂದು ಪ್ಲಾಟ್ಫಾರ್ಮ್ ಕೊಡಬೇಕು, ಇಲ್ಲಿಂದ ಮಕ್ಕಳು ಒಂದು ಚಲೋ ಲೆವೆಲ್ ಕ್ರಿಕೆಟ್ ಆಡಬೇಕು ಅನ್ನೋದು ಒಂದು ಕ್ಲಿಯರ್ ಕ್ಲಿಯರ್.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷ ಅಶ್ಫಾಕ್ ಶೇಖ್ ಅವರು, ಲೆದರ್ ಬಾಲ್ ಕ್ರಿಕೆಟ್ ತರಬೇತಿ ಶಿಬಿರವನ್ನು ಆಯೋಜಿಸಿರುವುದು ಅತ್ಯುತ್ತಮವಾದ ಬೆಳವಣಿಗೆ. ಸಮಸ್ತ ನಗರದ ಜನತೆಯ ಪರವಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ ಎಂದರು.
ಒಂದು ಲೆದರ್ ಬಾಲ್ ಕಾಸ್ಟ್ 200 ರೂಪಾಯಿ ಇದೆ, 200 ರುಪೀಸ್. ನೀವು ಒಂದು ಬ್ಯಾಟ್ ತೊಗೊಲಿಕ್ಕೆ ಹೋದರೆ 4000 ರೂಪಾಯಿ ಇದೆ, 5000 ರೂಪಾಯಿ ಇದೆ. ಪ್ಯಾಡ್ ಬೇಕು, ಹೆಲ್ಮೆಟ್ ಬೇಕು, ಗಾರ್ಡ್ ಬೇಕು. ಇದೆಲ್ಲ ಭಾಳ ಕಾಸ್ಟ್ಲಿಯೆಸ್ಟ್ ಗೇಮು. ಟೆನ್ನಿಸ್ ಬಾಲಿಗೆ ಏನಿಲ್ಲ, ಒಂದು ಬಾಲ್ ತೊಗೊಂಡ್ರಿ, ಒಂದು ಬ್ಯಾಟ್ ತೊಗೊಂಡ್ರಿ, ಎಲ್ಲೂ ನಿಂತು ಕ್ರಿಕೆಟ್ ಆಡ್ಬೋದು ನೀವು. ಬಟ್ ಇದು ಆಡಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಮೊದಲೇನಿತ್ತು ದಾಂಡೇಲಿಯಲ್ಲಿ, 15ರಿಂದ 20 ವರ್ಷ ಮೊದಲೇ ನಾನು ಆಡ್ತಿದ್ದೆ, ರಾಜೇಶ್ ತಿವಾರಿ ಅವ್ರು ಆಡ್ತಿದ್ರು, ಅನಿಲ್ ಪಾಟ್ನೇಕರ್ ಆಡ್ತಿದ್ರು. ನಮ್ಮಲ್ಲಿ ಮೋಸ್ಟ್ಲಿ ಸೀನಿಯರ್ ಅಂದರೆ ರಾಜೇಶೇ. ರಾಜೇಶ್ ಆಡಿದ್ದಾನೆ, ಕಾಲೇಜಿಗೆ ಆಡಿದ್ದಾನೆ. ಅವಾಗ ಏನಾಗಿತ್ತು, DSFA start ಇತ್ತು, ದಾಂಡೇಲಿ ಸ್ಟೀಲ್ ಫೆರೋ ಅಲಾಯ್ಸ್. ಅವ್ರ ಕಂಪ್ನಿದಿಂದ ಎಲ್ಲ ಸ್ಪಾನ್ಸರ್ ಮಾಡ್ತಿದ್ರು. ಆ ಟೀಮಲ್ಲಿ ನಾವು ಆಡ್ತಿದ್ವಿ. West coast.
ಮುಖ್ಯ ಅತಿಥಿಗಳಾಗಿ ಕಸಾಪ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ, ನಗರಸಭೆಯ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್, ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್, ಬಂಗೂರು ನಗರ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಬಿಎಲ್ ಗುಂಡೂರು, ಪಿಎಸ್ಐಗಳಾದ ಅಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ಭಾಗವಹಿಸಿ ಶುಭ ಕೋರಿದರು.
ವೇದಿಕೆಯಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷರಾದ ರಾಜೇಶ್ ತಿವಾರಿ ಉಪಸ್ಥಿತರಿದ್ದರು. ಲೆದರ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಶಿಬಿರದಲ್ಲಿ ಒಟ್ಟು 140 ಬಾಲಕ ಬಾಲಕಿಯರು ಭಾಗವಹಿಸಿದ್ದಾರೆ. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್ ಸ್ವಾಗತಿಸಿದರು. ಕೋಶಾಧಿಕಾರಿ ಸಚಿನ್ ಕಾಮತ್ ಅತಿಥಿಗಳನ್ನ ಪರಿಚಯಿಸಿದರು. ಸಹ ಕಾರ್ಯದರ್ಶಿ ಇಮಾಮ್ ಸರ್ವರ್ ಅವರು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಉದ್ದೇಶ ಮತ್ತು ಈ ಕ್ರಿಕೆಟ್ ಕೋಚಿಂಗ್ ಶಿಬಿರದ ಉದ್ದೇಶವನ್ನು ವಿವರಿಸಿದರು. ಕಾರ್ಯದರ್ಶಿ ಸೋಮ್ ಕುಮಾರ್ ಎಸ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. Canara Plus News, Dandeli.